ಚಡ್ಡಿಗ್ಯಾಂಗ್ ಬಳಿಕ ಬೆಡ್ಶೀಟ್ ಗ್ಯಾಂಗ್ Bengaluru ಇನಲ್ಲಿ ಆಕ್ಟಿವ್ ಆಗಿದೆ. ಕಗ್ಗತ್ತಲ ರಾತ್ರಿ ಎಟಿಎಂಗೆ ನುಗ್ಗಿರೋ ಖದೀಮರು ಲಕ್ಷ ಲಕ್ಷ ಹಣ ದೋಚಿದ್ದಾರೆ. ಪೊಲೀಸ್ ಠಾಣೆ ಬಳಿಯೇ ದರೋಡೆ ಮಾಡಿದ್ದು ಜನ ಬೆದರಿ ಹೋಗಿದ್ದಾರೆ.
ಬೆಡ್ಶೀಟ್ ಮೈಗೆ ಸುತ್ತಿಕೊಂಡು ಒಳಗಡೆ ನುಗ್ಗಿದ್ದಾನೆ. ಸಿಸಿ ಕ್ಯಾಮೆರಾ ಕಣ್ಣುಗಳಿಗೆ ಬ್ಲ್ಯಾಕ್ ಸ್ಪ್ರೇ ಮಾಡೇ ಬಿಟ್ಟ. ಹೊರಗಡೆ ಒಂದು ಕಾರು ನಿಂತಿದೆ. ಜಸ್ಟ್ 6 ನಿಮಿಷದಲ್ಲಿ ATM ಕತ್ತರಿಸಿ 30 ಲಕ್ಷ ಹಣ ದೋಚ್ಕೊಂಡು ಪರಾರಿಯಾಗಿದ್ದಾರೆ. ಸಿನಿಮಿಯ ಸ್ಟೈಲ್ನಲ್ಲಿ ATM ಶಟರ್ ಮುರಿದು ಹಣ ದೋಚಿರೋದು Bengaluru ಗ್ರಾಮಾಂತರ ಜಿಲ್ಲೆ Hoskote ತಾಲೂಕಿನ Sulibele ಯಲ್ಲಿ. ಮಧ್ಯರಾತ್ರಿ ನುಗ್ಗಿದ ಬೆಡ್ಶೀಟ್ ಗ್ಯಾಂಗ್ ಶಟರ್ ಮುರಿದಿದ್ದಾರೆ. CCTV ಗೆ ಸ್ಪ್ರೇ ಮಾಡಿ ATM ಮಷಿನ್ ಗ್ಯಾಸ್ ಕಟರ್ನಿಂದ ಕತ್ತರಿಸಿದ್ದಾರೆ. ಬರೋಬ್ಬರಿ 30 ಲಕ್ಷಕ್ಕೂ ಅಧಿಕ ಹಣ ಕದ್ದು ಆಂಧ್ರಪ್ರದೇಶ ರಿಜಿಸ್ಟ್ರೇಷನ್ ಕಾರಲ್ಲಿ ಕಾಲ್ಕಿತ್ತಿದ್ದಾರೆ.
3:20 ನಿಮಿಷಕ್ಕೆ ನಮ್ಮ ದೊಡ್ಡ ಮಗನ ಮಕ್ಕಳು ಒಂದು ಫೋನ್ ಮಾಡ್ತಾರೆ, ATM ಕಳ್ತನ ಮಾಡ್ತಾರೆ, ಶೆಲ್ಟ್ರ್ ಇರ್ತಾವ್ರೆ. ಅವಾಗ ನಾನು ಮಾಡಿದೆ, ಈಚೆ ಬರ್ತೀನಿ, ಅವರು ಹೋಗಿ ಹಿಡ್ಕೊಳ್ತೀನಿ ಅಂದರು. ಬಿಡಬೇಡಿ, ATM ಕಳ್ಳರುಗಳೆಲ್ಲ ಹೊರ ಸಾಯಿಸಾಕ್ತಾರೆ, ನೀವು ಅಲ್ಲೇ ಇರಿ, ವಿಡಿಯೋ ಮಾಡಿ ಅಂತ ಹೇಳಿ. ಇಲ್ಲ, ವಿಡಿಯೋ ಮಾಡಿದ್ದೀನಿ ಅಂದರು. ಅವಾಗ ನಾನು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಹೇಳ್ತೀನಿ. 3:20ಕ್ಕೆ ಫೋನ್ ಮಾಡಿದ ತಕ್ಷಣ Sulibele ಪೊಲೀಸವರು, ಇನ್ಸ್ಪೆಕ್ಟರ್ ಎಲ್ಲ ಬರ್ತಾರೆ, DSPಗಳು, ಆಫೀಸರ್ಸ್ ಎಲ್ಲ ಬರ್ತಾರೆ. ಅದು ಇದು ಶೆಲ್ಟ್ರು ಕಾರ್ ಬಂದು ಇಲ್ಲಿ ನಿಲ್ಲಿಸ್ಕೊಂಡು ಕಾರಲ್ಲಿ ಕೆಳಗಡೆ ಹಿಡಿದು ಶೆಲ್ಟ್ರು ತೆಗೆದು ಗ್ಯಾಸ್ ಕಲ್ಟಿಂಗ್ ಕಟ್ ಮಾಡಿಕೊಂಡು Hoskote ಕಡೆ ಹೊರಟೋಗ್ತದೆ ಕಾರು.
ಖತರ್ನಾಕ್ ಬೆಡ್ಶೀಟ್ ಗ್ಯಾಂಗ್ SBI ATMಗೆ ಸೆಕ್ಯೂರಿಟಿ ಗಾರ್ಡ್ ಇಲ್ಲದನ್ನ ಗಮನಿಸಿದ್ದಾರೆ. ಸೈರನ್ ಕೂಡ ಇರಲಿಲ್ವಂತೆ. 5 ಜನರ ಟೀಮ್ ಮಾರಕಾಸ್ತ್ರವನ್ನ ಹಿಡಿದು ಎಂಟ್ರಿ ಕೊಟ್ಟಿದೆ. Sulibele ಪೊಲೀಸ್ ಠಾಣೆಯಿಂದ 500 ಮೀಟರ್ ದೂರದಲ್ಲೇ ATM ದೋಚಿದ್ದಾರೆ. ಸದ್ಯ Sulibele ಪೊಲೀಸರು 5 ಟೀಮ್ ಮಾಡಿ ಚೋರರ ಹೆಡೆಮುರಿ ಕಟ್ಟಲು ಅಖಾಡಕ್ಕೆ ಇಳಿದಿದ್ದಾರೆ. ನವೀನ್, TV9, Devanahalli.